Hi hello welcome to Bangalore life story ಚಾನಲ್ಗೆ. ಬನ್ನಿ, ಆಂಟಿ ತುಂಬ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ, ಆಂಟಿಗೆ ಜಾಗ ಬಿಟ್ಬಿಡೋಣ. ಏನು ವೀಡಿಯೋ ಮಾಡ್ತೀಯಮ್ಮ, ಬಸ್ ಇಷ್ಟೊಂದು ರಶ್ ಆಗಿದೆ ಅಂತ, ಸೀಟ್ ಬೇರೆ ಸಿಕ್ಕಿಲ್ಲ ಅಲ್ವಾ ಫುಲ್ಲು. ಇವಾಗ ನಾವು ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ಕೆಲಸ ಇವಾಗ ತಾನೇ ಮುಗೀತು, ಇನ್ನೇನು ಅಣ್ಣಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕು. ಇವತ್ತು ಮಂಗಳವಾರ ಆಗಿರೋದ್ರಿಂದ ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗ್ಬೇಕು. ಬನ್ನಿ, ನಮಗಂತೂ ಸೀಟ್ ಸಿಗೋದು ತುಂಬ ಕಷ್ಟ. ಹಾಂ, ಸೀಟ್ ಸಿಕ್ಕರೂ ಕೂತ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಯಾರಾದರೂ ಬಂದು ಎಬ್ಸೇ ಎಬ್ಬಿಸ್ತಾರೆ. ಏನೂ ಮಾಡೋಕ್ಕಾಗಲ್ಲ, ನಿಂತ್ಕೊಂಡೇ ಜರ್ನಿ ಮುಗಿಸ್ಬಿಡೋಣ ಅಂತ. ನೋಡಿ ಎಷ್ಟೊಂದು ಟ್ರಾಫಿಕ್ಕು, ಈ ಟ್ರಾಫಿಕಲ್ಲಿ ನಿಂತು ನಿಂತು ಅರ್ಧ ಜರ್ನಿ ಮಾಡೋದೇ ಬೇಜಾರಾಗೋಗ್ಬಿಟ್ಟಿದೆ. ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮತ್ತು ಅಲ್ಲಿಂದ ಸ್ವಲ್ಪ ಮನೆಗೆ ತರಕಾರಿ ತೊಗೊಂಡು ಹೋಗ್ಬೇಕು. ಬನ್ನಿ ನೋಡೋಣ ಏನೇನು ಮಾಡಿ. ಏನಪ್ಪ ಈ ಥರ ಫೇಸ್ ನೋಡ್ಕೊತಿದ್ದೀನಿ ಅಂತ ಅನ್ಕೊಂತಿದ್ದೀರಾ? ಏನಂದರೆ ನಾನು ಇನ್ನೊಂದು ಡಾಲ್ ಫೇಸ್ ಇಡ್ತಿದ್ದೆ. ನನ್ನ ವಿಡಿಯೋ ನೋಡೋರ್ಗೆ ಎಲ್ಲರಿಗೂ ಗೊತ್ತಾಗಿರುತ್ತೆ ಆ ಡಾಲ್ ಫೇಸ್ ಚೆನ್ನಾಗೈತೋ ಈ ಡಾಲ್ ಫೇಸ್ ಚೆನ್ನಾಗೈತೋ ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ಪ್ಲೀಸ್. ನೀವು ಆ ಕಮೆಂಟ್ ಮಾಡಿದ್ರೆ ನನಗೆ ಗೊತ್ತಾಗುತ್ತೆ ಯಾವ ಥರ ನಾನು ವಿಡಿಯೋ ಮಾಡಬೇಕು ಅಂತೇಳ್ಬಿಟ್ಟು. ಸುಮ್ಮನೆ ವಿಡಿಯೋ ನೋಡಿಬಿಟ್ಟು ಹೋಗ್ಬಿಟ್ರೆ ನನಗೆ ಹೆಂಗೆ ಗೊತ್ತಾಗುತ್ತೆ ಅಲ್ವಾ? ಅದಕ್ಕೋಸ್ಕರ ಬನ್ನಿ. ಮತ್ತಿನ್ನೇನು ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿನ್ನೂ ಇವತ್ತು ಬೇರೆ ಮಂಗಳವಾರ, ಎಷ್ಟು ರಶ್ ಇರುತ್ತೋ ಏನೋ, ಮತ್ತು ಅಲ್ಲಿಂದ ನೋಡೋಣ ಅಂತ. ಅಲ್ಲಿಂದ ಪಾ ಬ್ಯಾಂಗ್ಳೂರ್ ಫೋನಲ್ಲಿ ಕೊಟ್ಟಿದ್ದರು ನಿನ್ನೆ, ಏನಂತ ಗೊತ್ತಾ, ನಾಳೆ ಫುಲ್ ಬ್ಯಾಂಗ್ಳೂರಲ್ಲಿ ಮಳೆ ಬರುತ್ತೆ ಅಂತ ಹೇಳ್ಬಿಟ್ಟು. ಈ ಥರ ರಣ ರಣ ಬಿಸಿಲಿದೆ, ಎಲ್ಲಿ ಬರುತ್ತೆ ಮಳೆ ಬೆಂಗಳೂರಲ್ಲಿ? ನಿಜವಾಗ್ಲೂ ಬರಲ್ಲ. ಆ ಥರ ನೋಡಿ ಕಣ್ ನೋಡ್ತಿದ್ದೀರಾ ಲೈವಾಗಿ ಹೆಂಗೆ ಕಾಣಿಸ್ತಿದೆ ಅಂತ. ಇನ್ನು ನನಗೆ ಹೆಂಗಿರಲ್ಲ ಬಿಸಿಲು, ಆ ಥರ ಬಿಸಿಲಿದೆ. ಅಂಥದ್ರಲ್ಲಿ ಮಳೆ ಎಲ್ಲಿಂದ ಬರುತ್ತಾ ನೋಡೋಣ. ದೇವಸ್ಥಾನ ಮುಗಿಸ್ಕೊಂಡು ಆಚೆ ಬಂದಮೇಲೆ ಗೊತ್ತಾಗುತ್ತೆ, ಅಂದರೆ ವೆದರ್ ಹೆಂಗೆ ಚೇಂಜ್ ಆಗುತ್ತಾ ಇಲ್ವಾ, ಸೇಮ್ ಹಿಂಗೆ ಇರುತ್ತಾ ಅಂತ ಗೊತ್ತಾಗುತ್ತೆ. ಇದು ಮುಗಿಸ್ಕೊಂಡು ಹಂಗೆ ಆಮೇಲೆ ಏನಂದರೆ ಅಣ್ಣಮ್ಮನ ದೇವಸ್ಥಾನದಲ್ಲಿ ರಶ್ ಇದ್ದರೆ ಲೇಟ್ ಆಗುತ್ತೆ. ರಶ್ ಏನು ಇಲ್ಲಾಂದರೆ ಬಿ ಇವತ್ತು ಮಂಗಳವಾರ ಅಲ್ವಾ, ಸ್ವಲ್ಪ ರಶ್ಶೇ ಇರುತ್ತೆ. ಮಂಗಳವಾರ ಮಂಗಳವಾರ ದೇವಸ್ಥಾನ ಫುಲ್ ರಶ್ ಇರುತ್ತೆ. ಇನ್ನೇನು ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗೋಕೆ ರೂಟ್ ಹೆಂಗೆ ಅಂದರೆ, B M T C bus ಸ್ಟಾಪಲ್ಲಿ ಇಳಿದು ಮತ್ತು ಸ್ವಲ್ಪ ರೋಡ್ ಕ್ರಾಸ್ ಮಾಡಿ K S R T C bus stop side under pass ಇದೆ. ಬೆಂಗಳೂರಲ್ಲಿರೋರ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು. ಮೆಜೆಸ್ಟಿಕಲ್ಲಿ ಬಂದು ಯಾರಿಗಾದ್ರೂ ಕೇಳಿದ್ರೆ ಅಣ್ಣಮ್ಮನ ದೇವಸ್ಥಾನ ಎಲ್ಲಿದೆ ಅಂದರೆ ಹೇಳ್ತಾರೆ. ನಾನಂತೂ ಸುಮಾರು ಒನ್ ಇಯರಿಂದನೂ ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ಇದ್ರ ಮುಂಚೆ ಅಂತೂ ನಾನು ಹೋಗ್ತಿರ್ಲಿಲ್ಲ, ನಂಗೆ ಗೊತ್ತೂ ಇರಲಿಲ್ಲ. ಬೆಂಗಳೂರಲ್ಲಿ ಈ ಅಂಡರ್ ಪಾಸ್ ಪಾಸಾಗಿ ಹೋಗಬೇಕು, ಇಲ್ಲ ರೋಡಲ್ಲಿ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇರೋದು ಅಕ್ಕಪಕ್ಕ ಅಂಗಡಿ ಇರೋರು ಎಷ್ಟು ಕಿಂಡಲ್ ಮಾಡ್ತಾರೆ ಗೊತ್ತಾ, ಕೋಪ ಬರುತ್ತೆ. ಏನು ಮಾಡೋದು, ಅವ್ರ ಕೆಲಸ ಅವ್ರು ಮಾಡಲಿ, ನಮ್ಮ ಕೆಲಸ ನಾವು ಮಾಡೋಣ. ಆ ಥರದ್ರವರು ಇರೋದ್ರಿಂದ ನಮ್ಗೆ ಯಾರಾದರೂ ಕಿಂಡಲ್ ಮಾಡಿ ನಮ್ಮ ಶತ್ರುಗಳು ಇರೋದ್ರಿಂದ ನಾವು ಅಲರ್ಟಾಗಿ ಇರ್ತೀವಿ, ಇಲ್ಲ ಅಂದರೆ ಸೋಂಬೇರಿಗಳಾಗಿರ್ತೀವಿ ಅಲ್ವಾ? ಬನ್ನಿ, ಇನ್ನೇನು ಇನ್ನು ಎಂಟ್ರೆ ಆಗ್ತಾ ಇನ್ನು ಇನ್ನೊಂದು ಸ್ವಲ್ಪ ದೂರ ಹೋದರೆ ದೇವಸ್ಥಾನ ಬಂತು. ಅಲ್ಲಿ ಹೋಗ್ಬಿಟ್ಟು ಈ ನಮ್ಮ ಮೊಸರು ಅಂಕಲ್ ಇದ್ದಾರೆ ಒಬ್ಬರು, ಡೈಲಿ ನಾನು ಅವ್ರ ಹತ್ರ ಅಂದರೆ ಮಂಗಳವಾರ ಮಂಗಳವಾರ ದೇವಸ್ಥಾನದ ಹತ್ರ ಹೋದರೆ ನಾನು ಅವ್ರ ಹತ್ರನೇ ತೊಗೊತೀನಿ. ಒಂದೊಂದು ಸರಿ ಮಂಗಳವಾರ ಟೈಮಲ್ಲಿ ಅಂಕಲ್ ಇರಲ್ಲ, ಅಂಗಡಿ ಕ್ಲೋಸ್ ಆಗಿಬಿಟ್ಟಿರುತ್ತೆ, ಒಂದೇ ಇರುತ್ತೆ. ಬಟ್ ಅಲ್ಲೇ ಮೊಸರು, ಉಪ್ಪು, ಪೂಜಾ ಸಾಮಾನು ಏನೇನು ಬೇಕು ಎಲ್ಲನೂ ಸಿಗುತ್ತೆ ಅಂಗಡೀಲಿ. ಅಂದರೆ ದೇವ್ರಿಗೆ ಅಂದರೆ ಏನದು ಉಡಿ ತುಂಬ್ತಾರೆ ಅಂತಾರಲ್ವ, ಸೀರೆ, ಅರಿಶಿನ, ಕುಂಕುಮ, ಬಳೆ, ಅಕ್ಕಿ ಎಲ್ಲ ಥರದ ಉಡಿ ಐಟಮ್ ಎಲ್ಲ ಇರುತ್ತೆ. ನಮ್ಮ ಅಣ್ಣಮ್ಮ ದೇವಿಯ ಮಹಾ ಸಂಸ್ಥಾನ ನೋಡಿ ಇದೆ. ಅಬ್ಬಾ ಹೆಂಗಿದೆ ಅಂದರೆ ಎಂಟ್ರಿ ಆಗ್ತಿದ್ದಂಗೆ ಒಂದು ಒಳ್ಳೆ ವೈಬ್ ಇರುತ್ತೆ ಒಳಗಡೆಗೆ, ಅಷ್ಟು ಚೆನ್ನಾಗಿರುತ್ತೆ ನಿಜವಾಗ್ಲೂ. ಅಂದರೆ ನಾನಂತೂ ಪ್ರತಿ ಸರಿ ಹೋಗ್ಬೇಕಂದ್ರೆ ಫುಲ್ ಅರ್ಧ ಊಟ ಮಾಡ್ಕೊಂಡೇ ಈಚೆ ಬರೋದು. ಯಾಕೆ ಹೇಳಿ, ಎಲ್ಲರೂ ಮೊಸರನ್ನ ಕೊಡ್ತಾ ಇರ್ತಾರೆ. ಅದನ್ನು ತಿನ್ನೋ ಆ ಟೇಸ್ಟೇ ಬೇರೆ ಥರ ಇರುತ್ತೆ. ಬೇಕಂದರೆ ನೀವು ಬಂದು ಅಣ್ಣಮ್ಮನ ದೇವಸ್ಥಾನದಲ್ಲಿ ಟ್ರೈ ಮಾಡಿ ನೋಡಿ. ಇಲ್ಲೇ ಎಂಟ್ರೆನ್ಸಲ್ಲಿನೇ ಮೊಸರು ಮತ್ತು ಉಪ್ಪು ಹರ್ಕೆ ಯಾರ್ಯಾರು ಏನೇನು ಮಾಡ್ಕೊಂಡಿರ್ತಾರಂತ ಬಂದುಬಿಟ್ಟು ಇಲ್ಲಿ ಹಾಕೋದು. ಬಂದು ನೋಡಿ, ಇವೆಲ್ಲನೂ ಅಣ್ಣಮ್ಮ ದೇವಸ್ಥಾನದಲ್ಲಿ ಉತ್ಸವ ಮೂರ್ತಿಗಳು ಅಂತ ಇರುತ್ತೆ. ಅಂದರೆ ದೇವರ ಪ್ರತಿರೂಪ ಮೂರ್ತಿಗಳು. ಅವನ್ನ ಏರಿ ಏರಿಯಾದಲ್ಲಿ ಕೂರಿಸಿ ಅಣ್ಣಮ್ಮಂದು ಉತ್ಸವ ಮಾಡ್ತಾರೆ. ಅಂದರೆ ಪೂಜೆ ಮಾಡಿ ಜಾತ್ರೆ ಥರ ತುಂಬ ಚೆನ್ನಾಗಿರುತ್ತೆ. ನಾನು ಬೆಂಗಳೂರಿಗೆ ಬಂದಮೇಲೆ ಅಪ್ಪ ಗೊತ್ತಾಗಿದ್ದು ನನಗೆ ಈ ಥರ ಅಂತ. ನಮ್ಮೂರ ಸೈಡೆಲ್ಲ ಏನಂದರೆ ತುಂಬ ಜಾತ್ರೆ ಅಂದ್ರೇ ಒಂದು ಆಟ ಸಾಮಾನು ಹಾಕ್ಬಿಟ್ಟು ಫುಲ್ಲು. ಇಲ್ಲ ಹಂಗಲ್ಲ, ದೇವ್ರ ಮೂರ್ತಿನ ಕೂರಿಸ್ಬಿಟ್ಟು ಪೂಜೆ ಮಾಡಿದ್ರೇ ಒಂದು ಜಾತ್ರೆ ಕಳೆ ಬಂದ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಯಾಕಂದರೆ ಅಷ್ಟು ಅಲಂಕಾರವಾಗಿ ದೇವ್ರನ್ನ ರೆಡಿ ಮಾಡಿರ್ತಾರೆ ನೋಡಿ. ಇವರೆಲ್ಲ ಎಲ್ಲ ಏರಿಯಾಕ್ಕೆ ಹೋಗಿ ಬಂದು ರೆಸ್ಟ್ ತಗೊತಾ ಇದ್ದಾರೆ. ಅವ್ರಿಗೂ ರೆಸ್ಟ್ ಬೇಕಲ್ವಾ, ಅದಕ್ಕೋಸ್ಕರ ನೋಡಿ ಇನ್ನೂ ಹೂವು ಕೂಡ ತೆಗ್ದಿಲ್ಲ ಕೆಲವು ಮೂರ್ತಿಗಳಿಗೆಲ್ಲ. ಈ ಎಲ್ಲೋ ಎಲ್ಲೋ ಸಾರಿ ಉಡ್ಸಿದಾರೆ ದೇವ್ರಿಗೆ, ಸಖತ್ ನನಗಂತೂ ತುಂಬ ಇಷ್ಟ ಆಯಿತು. ಅಣ್ಣಮ್ಮನ ದೇವಸ್ಥಾನಕ್ಕೆ ಪ್ರತಿ ಸರಿನೂ ನಾನು ಬಂದರೆ ಏನಂದರೆ ಎರಡು ಲಿಂಬೆಹಣ್ಣು, ಸ್ವಲ್ಪ ಹೂವು ಮತ್ತು ಬೇವಿನ ಸೊಪ್ಪು ತೊಗೊಂಡು ಹೋಗದೆ ಹೋಗೋದೇ ಇಲ್ಲ. ಟ್ವೆಂಟಿ ರುಪೀಸ್ ಕೊಟ್ಟರೆ ಎರಡು ಲಿಂಬೆಹಣ್ಣು ಕೊಡ್ತಾರೆ. ನಾವು ಕೇಳಿಬಿಟ್ಟು ಮತ್ತೆ ಬೇವಿನ ಸೊಪ್ಪನ್ನ ತೊಗೋಬೋದು. ಹ್ಞೂ ಇನ್ನಿದು ಮುಗಿಸ್ಕೊಂಡು ಅದು ಏನದು ಪೂಜೆ ಮುಗಿಸ್ಕೊಂಡು ನಾವು ಆಚೆ ಹೋಗೋಷ್ಟರಲ್ಲೇ ಟೈಮ್ ಆಗೋಗ್ಬಿಡುತ್ತೆ. ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಇನ್ನು ಇವತ್ತೇನೆಂದರೆ ದೇವಸ್ಥಾನದಲ್ಲಿ ಮೊಸರನ್ನ ಕೊಡೋರೇ ಯಾರೂ ಇರಲಿಲ್ಲ. ಏಕೆಂದರೆ ಇಷ್ಟೊತ್ತಿಗೆ ಒಂದು ಅರ್ಧ ಹೊಟ್ಟೆ ಫುಲ್ಲಾಗಿರೋದು ಮೊಸರನ್ನ ತಿಂದ್ಬಿಟ್ಟು. ಇವತ್ತಂತೂ ಒಬ್ರೂ ಮೊಸರನ್ನ ಇಲ್ಲ.
ನಿಮಗೆ ಯಾರಿಗಾದರೂ ಲಿಂಬೆಹಣ್ಣು, ಆಮೇಲೆ ಏನದು ಬೇವಿನ ಸೊಪ್ಪು, ಹೂವು ಏನಾದರೂ ಬೇಕಂದರೆ ಅಣ್ಣಮ್ಮನ ದೇವಸ್ಥಾನಕ್ಕೆ ಬಂದರೆ ತೊಗೊಂಡೆ ಮಾತ್ರ ಹೋಗಬೇಡಿ. ನಾನಂತೂ ಎನಿ ಟೈಮ್ ನನ್ನ ಬ್ಯಾಗಲ್ಲಿ ಇಟ್ಕೊಂಡೇ ಓಡಾಡ್ತಾ ಇರ್ತೀನಿ. ನಾನು ತೊಗೊಂಡೆ ಅಂತೂ ಹೋಗಲ್ಲಪ್ಪ. ಅದನ್ನು ಮುಗಿಸ್ಕೊ ಇನ್ನು ಕ್ಲೀನ್ ಮಾಡ್ತಿದ್ರು, ಕುತ್ಕೊಳ್ಳೋಕೆ ಬಿಡ್ತಾನೇ ಇರಲಿಲ್ಲ. ಮತ್ತೆ ಅಲ್ಲಿಂದ ಸ್ಟೆಪ್ ಹತ್ರ ಬಂದು ಜಾಗನ ಚೇಂಜ್ ಮಾಡಿದೆ ನೋಡಿ. ಇವಾಗ ಒಂದು ದೇವ್ರನ್ನ ಕರ್ಕೊಂಡು ಹೋಗೋಕೆ ಬಂದಿದ್ದಾರೆ, ಅಲ್ಲಿ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಆ ಕಡೆ ಸೈಡಲ್ಲಿ ಬಂದು ಜನ ಸ್ವಲ್ಪ ಬರ್ತಾ ಇರೋದ್ರಿಂದ ಅಡ್ಡ ಅಡ್ಡ ಇದೆ ಅಷ್ಟೇ ನೋಡಿ. ಯಾರಾದರೂ ಅಣ್ಣಮ್ಮನ ದೇವಸ್ಥಾನ ನೋಡಿಲ್ಲ ಅಂದರೆ ಫಸ್ಟ್ ಒಂದು ವಿಸಿಟ್ ಮಾಡಿ. ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತಂದರೆ ಅಷ್ಟು ಚೆನ್ನಾಗಿದೆ. ನನಗಂತೂ ದೇವಸ್ಥಾನಕ್ಕೆ ಹೋಗಿಂದ ಎಲ್ಲನೂ ಒಳ್ಳೆಯದಾಗಿದೆ. ನಂಗೆ ತುಂಬ ಒಳ್ಳೆಯದಾಗಿದೆ, ನನ್ಗೆ ಹೇಳ್ಕೊಳಕ್ಕಾಗದೇ ಇರೋಷ್ಟು ಒಳ್ಳೆಯದಾಗಿದೆ, ಅಷ್ಟು ಚೆನ್ನಾಗಿದೆ ದೇವ್ ದೇವರ ಮಹಿಮೆ. ನಾವು ನಂಬಿಕೆಯಿಂದ, ನಾವು ಭಕ್ತಿಯಿಂದ ಬೇಡಬೇಕು, ಆವಾಗಲೇ ಎಲ್ಲನೂ ನಮಗೆ ಸಿಕ್ಕೋದು. ಇನ್ನು ದೇವಸ್ಥಾನ ಪ್ರಸಾದ ಸಿಕ್ಕಿಲ್ಲ ಅಂತ ಹೇಳೋದನ್ನ ದೇವ್ರಿಗೆ ಗೊತ್ತಾಯಿತು ಅನಿಸುತ್ತೆ. ಅದಕ್ಕೆ ಆಚೆ ಬಂದ ತಕ್ಷಣ ಮೊಸರನ್ನ ಕೊಡ್ತಾಯಿದ್ರು ನೋಡಿ. ಮೊಸರನ್ನ ತಿನ್ಕೊಂಡು ಅದು ಸ್ವಲ್ಪ ಆಗಲಿ ಒಟ್ಟು ಒಂದು ತುತ್ತು ತಿಂದ್ರೂ ಅದು ಹೊಟ್ಟೆ ಫುಲ್ ಆಗಿರೋ ಥರನೇ ಫೀಲ್ ಇರುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ ಮೊಸರನ್ನ. ನನಗಂತೂ ಮೊಸರನ್ನ ತುಂಬ ಇಷ್ಟ. ನೀವು ಕೂಡ ಒಂದು ಸರಿ ದೇವಸ್ಥಾನನ ವಿಸಿಟ್ ಮಾಡಿ ದೇವರ ಆಶೀರ್ವಾದ ಪಡೀರಿ. ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರೆ like, share, subscribe, comment. Thank you.